ಇದು ಸರಿ ಹೋಗ್ಲಿಲ್ಲ ಅಂತಂತಂದ್ರೆ ತಿಳ್ಕೊಂಬಿಡಿ, kannada ಚಿತ್ರರಂಗ ಉಳಿಯಲ್ಲ. ಯಾರು ನಮ್ಮ ಹುಡುಗರುಗಳು ಯಾರು ಕೂಡ ನಾಯಕರಾಗ ಸಾಧ್ಯ ಇಲ್ಲ. kannada ಚಿತ್ರರಂಗ ಸೂಪರ್ ಹಿಟ್ ಸಿನಿಮಾಗಳನ್ನ ಕೊಡೋಕ್ಕೆ ಸಾಧ್ಯವೇ ಇಲ್ಲ. ತುಂಬ ಚೆನ್ನಾಗಿದೆ. ನಾನು ಒಂದು ಹೇಳೋದೇನು ಅಂದರೆ, ನನಗೆ ನೋಡಿ, ಟಿ ವಿ ನೈನ್ ಶುರುವಾಗಿ ಇಪ್ಪತ್ತು ವರ್ಷ ಆಯಿತು. ಆರಂಭದ ದಿನದಿಂದ ನಮ್ಮ ಜೊತೆ ನಿಂತಿರೋರು ಅಂತಂತಂದರೆ ಶೆಟ್ರು. ಕೇಬಲ್ ಕನೆಕ್ಷನ್ನಿಂದ ಹಿಡಿದು ನಾವು ಮನೆ ಮನೆ ಮುಟ್ಟೋಕ್ಕೆ ಕಾರಣ ಅವರು. ನಾವೇನು ಮಾಡಿದ್ರು ಕೂಡ ಇದು ಚಾರಿಟಿ ಅಲ್ಲ, ನಾನು ಮಾಡ್ತಿರೋದು is my responsibility.
Super.
ಪ್ರತಿ ಸಂದರ್ಭದಲ್ಲೂ ಕೂಡ ಜೊತೆ ನಿಂತ್ಕೊಂಡಿದ್ದಾರೆ. ಹಿಂಗಾಗಿ ಏನು ಅಂದರೆ, ನಮ್ಮ ಹುಡುಗ ಪ್ರವೀರ್ ಅವನು ನಮ್ಮನೆ ಹುಡುಗ. ಇನ್ನೂ ನನಗೆ ಜ್ಞಾಪಕ ಇದೆ, ಮೊನ್ನೆ ಮೊನ್ನೆ ನಾವಿನ್ನೂ ಅರಮನೆ ಪ್ಯಾಲೇಸ್ ಗ್ರೌಂಡ್ಸಲ್ಲಿ ಒಂದು ಹೋಟ್ಲಲ್ಲಿ ಕೂತ್ಕೊಂಡು ನಾವೆಲ್ಲ ಚರ್ಚೆ ಮಾಡಿದ್ವಿ. ಫಸ್ಟ್ ಟೈಮ್ ನಾನು ಶೈನ್ ಶೆಟ್ಟಿ ನೋಡಿದ್ದು ಕೂಡ ಅವತ್ತೇನೆ. ನನಗೆ ಏನಿದು ಒಂಥರ ವಿಚಿತ್ರವಾಗಿದೆಯಲ್ಲ ಇದು, ಈ ಕಥೆ ಇದೆಲ್ಲ ಅಂತ ಅನ್ನಿಸ್ತು ನನಗೆ. ಬಟ್ ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ. ನನಗನ್ಸುತ್ತೆ ಈ ಈ ಹಾಡಿದೆಯಲ್ಲ, ಎಲ್ಲ ರಂಗಗಳಲ್ಲೂ ಗುನುಗ್ತಾರೆ ನೋಡಿ ಜನ. ಈ ಹುಡುಗಿ ಹುಡುಗನಿ ಕೈ ಕೊಟ್ಟರೆ ಅವನು ಕೂಡ ಹಾಡ್ಬೋದು, ಹುಡುಗ ಹುಡುಗಿ ಕೈ ಕೊಟ್ಟರೆ ಅವಳು ಕೂಡ ಹಾಡ್ಬೋದು. ಜೊತೆಗೇನು ಅಂತಂದ್ರೆ, ಈ ಪರೀಕ್ಷೆ ಬರೆಯುವಂಥ ವಿದ್ಯಾರ್ಥಿ ನೆಟ್ಟಿಗೆ ಓದಿರ್ಲಿಲ್ಲ ಅಂತಂದ್ರೆ ಅವನು ಕೂಡ ಹಾಡ್ಬೋದು ಇದನ್ನ. ಅಷ್ಟೇ ಅಲ್ಲ, ರಾಜಕಾರಣಿ ಯಾರೋ ಒಬ್ಬ ಸೀಟ್ ಏರಕ್ಕೆ ಅಂತ ಕಾಯ್ತಿರ್ತಾನೆ, ಒಬ್ಬ ಬಿಟ್ಕೊಡಲ್ಲ, ಇದೇನ್ ಗ್ರಾಚಾರ ಅಂತೇಳಿ ಅವರು ಕೂಡ ಹಾಡ್ಬೋದು. ಎಲ್ಲರಿಗೂ ಎಲ್ಲ ರಂಗಗಳಿಗೂ ಸಲ್ಲುವಂತ ಏಕೈಕ ಸಾಂಗ್ ಅಂತಂದ್ರೆ ಇದು ಅಯ್ಯೋ ಅಯ್ಯಯ್ಯೋ. ಬಹಳ ಅದ್ಭುತವಾದಂಥ ಸಾಂಗ್ ಇದು. ಜೊತೆ ನಮ್ಮ ಹುಡುಗ ತುಂಬಾ ಎನರ್ಜೆಟಿಕ್ ಆಗಿ ಡ್ಯಾನ್ಸ್ ಮಾಡಿದ್ದಾನೆ. ನನ್ನ ನನಗನ್ಸುತ್ತೆ ಮೊದಲನೇ ಸಿನಿಮಕ್ಕೂ ಒಂದು ಎರಡನೇ ಸಿನಿಮಕ್ಕೂ ಬಹಳ ವ್ಯತ್ಯಾಸ ಇದೆ, ಬಹಳ ವ್ಯತ್ಯಾಸ ಇದೆ. ನೋ ಡೌಟ್ ಒಬ್ಬ ಒಳ್ಳೆ ಕಲಾವಿದ ನಮ್ಮ ಕನ್ನಡಕ್ಕೆ ಸಿಗೋದು ಖಚಿತ. ಒಳ್ಳೇದಾಗ್ಲಿ. ನಾವು ಯಾವಾಗಲೂ ಕೂಡ ನಿಮ್ಮ ಜೊತೆಗಿರ್ತೀವಿ. ಸ್ಪೆಷಲ್ thanks to Viji, ನನ್ನ ತುಂಬ ಆತ್ಮೀಯ ಸ್ನೇಹಿತರು. ಏನು ಅಂದರೆ, ಒಂದ್ಸರಿ ಕರೆದಾಗ ತಕ್ಷಣಕ್ಕೆ ಬರ್ತೀನಿ ಅಂತ ಒಪ್ಕೊಂಡ್ರು. ಯಾವುದೇ ನಾನು ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೀನಿ ಟಿ ವಿ ನೈನ್ ಶುರುವಾದಾಗಿಂದ. ಆವಾಗ ಆಫೀಸಿಗೆ ಹೆಂಗೆ ಬರ್ತಾ ಇದ್ರು, ಇನ್ನು ಇನ್ನೂ ದುನಿಯಾ ಬಿಡುಗಡೆ ಆಗಿರಲಿಲ್ಲ. ಆವಾಗ ಹೆಂಗಿದಾರೋ ಇವಾಗಲೂ ಕೂಡ ಹಂಗೇನೆ, ಯಾವಾಗಲೂ ಕೂಡ ಸಪೋರ್ಟಿವ್. ಆಮೇಲೆ ಅವ್ರ ಆರಂಭದಲ್ಲಿ ಹೇಳಿದ್ರಲ್ಲ, ಪ್ರತಿ ಹಾಡುಗಳಿಗೂ ಅದು ಅವರ ವೇದನೆ, ಅದು ಅನುಭವಿಸ್ಬಿಡಿ ಅವ್ರು ಸಿಕ್ಕಾಪಟ್ಟೆ. ಅದ್ರ ಬಗ್ಗೆ ಮುಂದೆ ನಾನು ಅವ್ರು ಕುತ್ಕೊಂಡು ಭಾಳ ಮಾತಾಡೋದಿದೆ. ಯಾಕಂದ್ರೆ ಇದ್ಯಾವುದೂ ಕೂಡ ಅವ್ರು ಹೇಳಿದ್ರಲ್ಲ, ನನ್ನ ಶಿವಣ್ಣ ಶಿವಣ್ಣನ ಮನೆಯಲ್ಲೂ ಕುತ್ಕೊಂಡು ಸಾಕಷ್ಟು ಚರ್ಚೆ ಆಗಿದೆ. ಇದು ಸರಿ ಹೋಗ್ಲಿಲ್ಲ ಅಂತಂತಂದ್ರೆ ತಿಳ್ಕೊಂಬಿಡಿ, kannada ಚಿತ್ರರಂಗ ಉಳಿಯಲ್ಲ. ಯಾರು ನಮ್ಮ ಹುಡುಗರುಗಳು ಯಾರು ಕೂಡ ನಾಯಕರಾಗ ಸಾಧ್ಯ ಇಲ್ಲ. kannada ಚಿತ್ರರಂಗ ಸೂಪರ್ ಹಿಟ್ ಸಿನಿಮಾಗಳನ್ನ ಕೊಡೋಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ಕರ್ಮ ಹೆಂಗಿದೆ ಇವಾಗ ಅಂತಂದ್ರೆ, ಮೂರು ಮತ್ತೊಂದು ಒಳ್ಳೆ ಸಿನಿಮಾ ಕೊಟ್ಟಾದ್ಮೇಲಿಂದ ಮೂರು ಮತ್ತೊಂದು ವರ್ಷ ಖಾಲಿ ಕೂತ್ಕೋಬೇಕು ನಾವು ಅಂತ ಸ್ಥಿತಿ.
ಥಿಯೇಟರ್ಗಳನ್ನೆಲ್ಲ ಕೆಡವ್ತಾ ಇದ್ದೀವಿ, ಥಿಯೇಟರ್ಗಳಿಲ್ಲ, ಇರೋ ಸಿನಿಮಾಗಳು ನೆಟ್ಟು ಬಿಡುಗಡೆ ಮಾಡಲ್ಲ. ಹಂತ ಹಂತವಾಗಿ ಕತ್ತರಿಸುವಂಥ ಕೆಲಸಗಳು ಅಂತಂದ್ರಲ್ಲ, ಆ ಮಾತಲ್ಲಿ ಬಹಳ ಅರ್ಥ ಇದೆ. ಯಾಕಂದ್ರೆ ಅವರು ಅನುಭವಿಸಿ ಬಂದಿರೋರು. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಒಂದ್ಸರಿ ಹೋರಾಟ ಆಗಲೇಬೇಕು. ಕಳೆದ ಬಾರಿ shivannaನ ಸಿನಿಮಾ ಬಿಡುಗಡೆ ಆದಾಗ shivannaವ್ರು ಕೂಡ್ಸ್ಕೊಂಡು ಒಂದು ಚರ್ಚೆ ಮಾಡಿದ್ದೆ ನಾನು. ಅಲ್ಲ shivanna, ನಿಮ್ಮ ಸಿನಿಮಾಕ್ಕೆ ಹಿಂಗೆ ಕಾಡಿಸ್ತಾರೆ ಇವರು ಅಂತಂತಂದ್ರೆ ಇನ್ನು ಸಾಮಾನ್ಯದವರ ಸಿನಿಮಾಗಳು ಬಿಡುಗಡೆ ಆಗ್ಬಿಟ್ರೆ ಗತಿ ಏನು ಅಂತ. shivanna ಫಸ್ಟ್ ಟೈಮ್ ತಲೆಗೆ ಕೋಪ ಏರಿಸ್ಕೊಂಡು ಮಾತಾಡಿದ್ರು, ಬಿಡಲ್ಲ ನಾವು ಇವ್ರನ್ನೆಲ್ಲ ಅಷ್ಟು ಸುಲಭ ಬಿಡಲ್ಲ ಅಂತ. ಆ ಕಾಲ ಮತ್ತೆ ಬಂದಿದೆ ಈಗ. ನಿನ್ನೆ ಮೀಟಿಂಗ್ ಏನಾಗಿದೆ ಅದರ ಮುಂದುವರೆದ ಭಾಗ ನೋಡ್ತೀರಿ ನೀವು. ಇಡೀ kannada ಚಿತ್ರರಂಗ ಒಟ್ಟಾಗಿ ಹೋರಾಟ ಮಾಡಲಿಲ್ಲ ಅಂತಂತಂದ್ರೆ ನಾವು ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ. ಈಗ ಮತ್ತೆ ಸಿನಿಮಾಕ್ಕೆ ಬರೋದಾದ್ರೆ ಬಹಳ ಅದ್ಭುತವಾಗಿ ಬರೀ ಹಾಡಲ್ಲೇ ಗೊತ್ತಾಗ್ತಾ ಇದೆ ಸಿನಿಮಾ ಬಹಳ ಚೆನ್ನಾಗಿ ಬಂದಿದೆ ಅಂತ. ಎಲ್ಲಿದ್ದಾರೆ ತಾರಕ್?
ಅಲ್ಲಿ ಅಲ್ಲಿ.
ಏ ಏನ್ ಅದ್ಭುತ ರೀ ನೀವು, ಆ ವಂಡರ್ಫುಲ್. ಆಮೇಲೆ ಗುಬ್ಬಿ ಎಲ್ಲಿದ್ದಾರೆ? ನೀವು ಗುಬ್ಬಿ ಎಲ್ಲ ಕಂಡ್ರಿ, ನೀವು ಗರುಡ. ಓಕೆ, ಬಹುತ್ ಅಚ್ಚ ಲಿಕ್ಲೇಕು ಕರ್ಲೇಕು, ಆ ಗುಡ್. kannadaನ ಎಷ್ಟು ಚೆನ್ನಾಗಿ ಮಾಡಿದ್ರಲ್ರಿ ನೀವು. ನೀವು ಮೊದ್ಲೇ kannada ಹೋರಾಟಗಾರರು, ನೀವು ಬಂದು ಹಾಕ್ಲೇಕು ಜಾಕ್ಲೇಕು ಅಂದ್ರೆ ಹೆಂಗಾಗಬೇಕು ನಮಗೆ? ಬಹುತ್ ಅಚ್ಚ ಬಾತ್ ಕಿಯಾ ಸೋ ಅಪ್ನೆ. ತುಂಬಾ ಚೆನ್ನಾಗಿ ಮಾತಾಡಿದ್ರು ಎಲ್ಲ. ಯಂಗ್ ಅಂಡ್ ಎನರ್ಜೆಟಿಕ್ ಟೀಮ್, ಒಳ್ಳೇದಾಗ್ಲಿ. ನಿಮ್ಮ ಟೀಮ್ ಜೊತೆ ನಾವಿದ್ದೀವಿ. All the very best. Thank you.
Thank you, thank you so much sir. Thank.